ನಿಮ್ ಟೀಮಲ್ಲಿ ಯಾರಿಗೆ ಸರ್ ಚಿಕನ್ ಅಂದ್ರೆ ಇಷ್ಟ? ಯಾಕೆ ಪದೇ ಅದೇ ಚಿಕನ್ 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 ಅಂತ ಒತ್ತಲಾಗಿದೆ ಅಂತ?
ನೀವು ಎಲ್ಲ ಕತೆ ಎಲ್ಲ ತೆಗಿಸ್ತಿದ್ಯಮ್ಮ ನೀವು. ಸಿರ್ಸಿಯವರು ನೀವು ಇದ್ದೀರಲ್ಲ, ನೀವು ಭಾರಿ ನೀವು ಎಲ್ಲ ತೆಗಿಸ್ಬಿಟ್ರೆ ನೀವು ಏನೇನೋ ನೆನಪಿಸ್ಕೋತಿರ್ತಾರೆ ನಂದು ಯಾವ್ಯಾವ ಸಿನಿಮಾ ಯಾಕೋ ಅನ್ಕೋತಾರೆ, ಎಂತದ ಎಂತದಪ್ಪ ಎಂತದ ಬರ ಅಂತ ಹಿಂಗೆ ಹಿಂಗೆ ಮಾತಾಡಿರ್ತೀರ.
ಹೌದು. ಹ್ಮ್ ಹೌದು
ಯಾಕೆಂದ್ರೆ ಅಲ್ಲೇನು ಹೆಸಿಟೇಷನ್ ಇರಲ್ಲ, ಯಾರು ಏನಿರಲ್ಲ, ಬ ಅದ್ರ ಮಧ್ಯೆ ಇರ್ತೀರ, ಆರಾಮ್ ಮಾತಾಡ್ತೀರ.
ಹೌದು
ಆಮೇಲೆ ನೀವು ಗುಟ್ಟು ಹೇಳ್ಬೇಕಾದ್ರೂ ಅಷ್ಟೇ ಜೋರಾಗಿ ಹೇಳ್ತೀರ, ನಾಳೆ ಬಾ ಆಯ್ತಾ ಅಂದ್ಬಿಟ್ಟು.
ಹೌದು. ಕೋಇನ್ಸಿಡೆನ್ಸ್, ಇಬ್ರು ಒಂದೇ ಕಲರ್ ಡ್ರೆಸ್ ಹಾಕೊಂಡಿದೀವಿ. ಈ ಸಿನಿಮಾದ ಕತೆ ಬಗ್ಗೆ ಹೇಳಿ ಸರ್.
ಹಂಗೆ ನೀವು ಪೂರ್ತಿ ಕತೆ ಇದೇನಪ್ಪ ಹಿಂಗೆ ಕೇಳ್ಬಿಟ್ರು ಅಂತ ನಾನು.
ಇಲ್ಲ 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 ಒಂದ್ ಲೈನ್ ಒಂದ್ ಲೈನ್.
ಏ ಕೆಲಸವೇ ಇರಲ್ಲ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಯಾವ ಕೇಸು ಇಲ್ಲ, ಸ್ಟೇಷನ್ಗೆ ಹೋಗಿರೋದು ನೆನಪಿರಲ್ಲ.
ಇಪ್ಪತ್ತೈದು ವರ್ಷದಿಂದ ಯಾವ ಕೇಸು ಇಲ್ಲ.
ನಮ್ಮ ಕನ್ನಡದ ಪ್ರೇಕ್ಷಕರಿದಾರಲ್ಲ, ನಮಗೆ ರಾಜ್ಕುಮಾರ್ ಅವರು ನೋಡಿ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಅಭಿಮಾನಿ ದೇವರು ಅಂತ ಹೇಳಿದ್ದಾರೆ. ಕನ್ನಡ ಸಿನಿಮಾ ಒಂದೇ ಒಂದೇ ಅಂತಲ್ಲ, ಎಲ್ಲ ಸಿನಿಮಾಗಳು ಪ್ರಾಬ್ಲಮ್ ಆಗಿದೆ, ಹಿಂದಿ, ತಮಿಳು, ತೆಲುಗು.
ಸಣ್ಣ ವಯಸ್ಸಲ್ಲಿ ಮಾತಾಡ್ ಗೊತ್ತೇ ಇರಲ್ಲ, ಎಲ್ಲ ದೊಡ್ಡ ದೊಡ್ಡದಾಗೆ ಮಾತಾಡ್ತಾರೆ.
ಇದುವರೆಗೂ ನೇಚರ್ಗೆ ಚಾಲೆಂಜ್ ಮಾಡೋಕ್ಕಾಗಿಲ್ಲ ಮನುಷ್ಯ.
ಹ್ಮ್
ಹಾಗೆಲ್ಲ ಹೇಳ್ತೀನಿ ಕೇಳಿ. ಏಪ್ರಿಲ್ ಹನ್ನೊಂದು ಅಜ್ಞಾತವಾಸಿ, ಎಲ್ಲರೂ ಬಂದು ಥಿಯೇಟ್ರ್ ನೋಡಿ.
ಇತ್ತೀಚೆಗೆ ಕನ್ನಡದಲ್ಲಿ ಶಾಕಾಹಾರಿ ಸಿನಿಮಾವನ್ನ ನೋಡಿದ್ರಿ, ಸಾಕಷ್ಟು ಜನ ಈ ಸಿನಿಮಾವನ್ನ ಮೆಚ್ಚಿಕೊಂಡ್ರಿ. ಈಗ ಇನ್ನೊಂದು ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಶಾಕಾಹಾರಿ ಸಿನಿಮಾ ನೋಡಿದ ಪ್ರೇಕ್ಷಕರು ಕನ್ನಡಕ್ಕೆ ಇನ್ನೊಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರ್ತಿದೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಮತ್ತೊಂದು ವಿಶೇಷ ಅಂದ್ರೆ ಶಾಕಾಹಾರಿ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ರಂಗಾಯಣ ರಘು ಸರ್ ಅವರು ಮತ್ತೆ ಈ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ. ಹೌದು, ಅಜ್ಞಾತವಾಸಿ ಸಿನಿಮಾ ಏಪ್ರಿಲ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ರಂಗಾಯಣ ರಘು ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಕೋಇನ್ಸಿಡೆನ್ಸ್, ಇಬ್ರು ಒಂದೇ ಕಲರ್ ಡ್ರೆಸ್ ಹಾಕೊಂಡಿದೀವಿ. ಹೇಗಿದ್ದೀರಾ ಸರ್? ಹೇಗಿದೆ ಲೈಫು?
ಹೌದು ಚೆನ್ನಾಗಿದೆ.
ಹ್ಮ್ ಹ್ಮ್
ಹೌದಲ್ವಾ? ನೀವು ನೋಡಿ ಎಲ್ಲ ಸಿನಿಮಾನು ಎಲ್ಲ ಕಡೆಗೂ ಒಂಥರ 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 ಬ್ಯುಸಿ ಆಗ್ತಿದೆ ಕನ್ನಡ ಇಂಡಸ್ಟ್ರಿ. ಅಂದ್ರೂ ಎಲ್ಲ ಕೊರಗಿದೆ, ಗೊತ್ತಿಲ್ಲ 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 ಅಂತ.
ಹಾ
ಆದರೂ ಒಳ್ಳೆ ಸಿನಿಮಾಗಳಿಗೆ ಕೃಷ್ಣ ಪ್ರಣಯ ಸಖಿ ಆಗ್ಬೋದು, ಶಾಕಾಹಾರಿ ಆಗ್ಬೋದು, ಒಂದು ರೀತಿ ಕೆಲವರು ಓ ಟಿ ಟಿಲಿ ನೋಡಿ ಎಂಜಾಯ್ ಮಾಡಿದ್ದಾರೆ.
ಹ್ಮ್
ಒಳ್ಳೆ ಸಿನಿಮಾಗಳಿಗೆ ಒಳ್ಳೆ ಥರದ್ದು ಖುಷಿ ಕೊಟ್ಟ ಸಿನಿಮಾಗಳಿಗೆ ಬರ್ತಿದ್ದಾರೆ.
ನಾನು ಅವಾಗ ಮಾತಾಡ್ಬೇಕಾದ್ರೆ ಸರ್ ಒಂದ್ ಐದ್ನೂರ್ ಸಿನಿಮಾ ಆಯ್ತಾ ಅಂತ ಕೇಳಿದೆ, ನೀವು ಇನ್ನೊಂದ್ ಹತ್ತು ಹದಿನೈದು ಆದ್ರೆ ಐದ್ನೂರ್ ಆಗ್ಬೋದು ಅಂತ ಹೇಳ್ಬಿಟ್ರಿ. ಅಂದ್ರೆ ಇಷ್ಟು ಸಿನಿಮಾ ಮಾಡಿದ್ರು ಕೂಡ ನೀವು ಇಷ್ಟು ಡೌನ್ ಟು ಅರ್ತ್ ಆಗಿರುವಂತದ್ದು ಏನ್ ಸರ್ ರೀಸನ್?
ಇನ್ನು ನನ್ನ ಪಾತ್ರಗಳೆಲ್ಲ ನೋಡಿದ್ದೀನಿ, ರಾಜ ಮಹಾರಾಜ ಏನೇನೋ ಮಾಡಿದ್ದೀನಿ, ಅವನ್ನೆಲ್ಲ ಒತ್ಕೊಂಡು ನಾವೇ ತಿರ್ಗೋಣ ಅಲ್ವಾ?
ಹಾ
ನಾವು ಒಂದೇನೋ ಇರುತ್ತಲ್ಲ ಅದು ರಘು, ಹಾಂ ಹಾಂ ಅಷ್ಟೇ, ಹಂಗೆ ಆರಾಮಾಗಿದ್ರೆ ಒಳ್ಳೇದು
ಆಗ ಮಾತಾಡ್ತಾ ಹೇಳ್ದೆ ಸರ್ ಎಷ್ಟು ಸಿನಿಮಾ ಆಯ್ತು ಅಂತ, ಐದ್ನೂರ್ ಸಿನಿಮಾ ಅಂತ ಆಗಿರ್ಬೋದಾ ಅಂತ ನಾನು ಕೇಳ್ದೆ. ನೀವ್ ಅವಾಗ ಹೇಳಿದ್ರಿ ಇನ್ನೊಂದ್ ಹದಿನೈದು ಇಪ್ಪತ್ತು ಹಾಕಿದ್ರೆ ಒಂದ್ ಐದ್ನೂರ್ ಆಗ್ಬೋದು ಅಂತ. ಅಂದ್ರೆ ಇಷ್ಟೆಲ್ಲಾ ಸಿನಿಮಾಗಳು ಮಾಡಿದ್ರು ಕೂಡ ಏನೋ ಒಂದೆರಡು ಮಾಡಿದೀನಿ ಅನ್ನೋ ತರ ಮಾತಾಡ್ತಿರಲ್ಲ ಸರ್.
ಅಷ್ಟೇ. ಅದೆಲ್ಲ ನಮ್ಗೆ ಏನು ಏನಿರುತ್ತೆ ಎಲ್ಲನೂ ಪಾತ್ರಕ್ಕೆ ಹಾಕೋದು, ನಾವು ಆರಾಮಾಗಿರೋದು ಅದು ಬೆಸ್ಟ್ ಅಲ್ವಾ, ಆರಾಮಾಗಿರ್ಬೋದು. ಆ ಥರದ್ದೆಲ್ಲ ಪಾತ್ರ ನೋಡಿ, ಈಗ ಈಗ ಬದುಕಿನಲ್ಲಿ ಈ ಥರದ್ದೆಲ್ಲ ಕೊಲೆಗಿಲೆ ಸುತ್ತ ಇರೋಕ್ಕಾಗುತ್ತಾ?
ಹೌದು.
ಹಾಂ,
ಅಂದ್ರೆ ಈ ಸಾಕಷ್ಟು ಕಲಾವಿದರನ್ನ ನಾವು ನೋಡ್ತೀವಿ. ಅಂದ್ರೆ ಈಗ ಒಂದು ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಒಂದು ಪಾತ್ರ ಸಿಕ್ಕಿದ ಕೂಡಲೇ ಹೆಡ್ ವೇಟ್ ಬಂದ್ಬಿಡುತ್ತೆ. ಎಲ್ಲರಿಗೂ ಬರುತ್ತೆ ಅಂತ ಹೇಳಲ್ಲ, ಕೆಲವರಿಗೆ ಬರುತ್ತೆ. ಬಟ್ ನೀವು ಅದನ್ನ ಯಾವ್ದು ತಗೊಂಡೇ ಇಲ್ವಾ? ಹೆಡ್ ವೇಟ್ ತಗೊಳಕ್ ಬಿಟ್ಕೊಂಡೇ ಇಲ್ವಾ ಏನಂತ?
ನಾನು ಅದು ಅದು ಹೇಳಿ ನನಗಾಗಲಿ ಪಾತ್ರಕ್ಕಾಗಲಿ ಉಪಯೋಗ ಆಗುತ್ತಾ?
ಹ್ಮ್ ಹ್ಮ್
ಆ ಥರದ್ದು ಏನಾದ್ರು ಉಪಯೋಗ ಆಗುತ್ತೆ ಅಂದರೆ ಅವೆಲ್ಲ ಮಾಡೋಣ.
ಹ್ಮ್
ಯಾವುದು ಕೆಲಸಕ್ಕೆ ಬರೋಲ್ಲ, ಏನಕ್ಕೆ ಬರುತ್ತಲ್ವ, ಏನಕ್ಕೆ ಏನು ಕೆಲಸಕ್ಕೆ ಬರುತ್ತೆ? ಕೊನೆಗೂ ನಿಮ್ಮ ಕೆಲಸ ಏನು, ನೀವೇನು, ನೀವು ಪರದೆ ಮೇಲೆ ಒಂದು ಪಾತ್ರ ಕೊಟ್ಟಾಗ ಏನು ಮಾಡ್ತೀರಾ ಅದೇ ಮುಖ್ಯ ಆಗುತ್ತಲ್ವ.
ಹ್ಮ್ ಹ್ಮ್
ಅದು ಬಿಟ್ಟು ನನ್ನ ನನಗೊಂದು ಹುಟ್ಟಿರುತ್ತೆ, ನನಗೊಂದು ಬದುಕಿರುತ್ತೆ, ನನಗೊಂದು ಒಂದಷ್ಟು ಜನ ಸ್ನೇಹಿತರ ಜೊತೆ ಬದುಕಿರ್ತೀನಿ, ಅಲ್ಲಿ ಕಳೆದಿರ್ತೀನಿ, ಕೊನೆಗೆ ಅದ್ರ ಜೊತೆನೇ ಇರಬೇಕಲ್ವ ನನಗೆ. ಅದು ಬಿಟ್ಟು ಬೇರೆ ಇನ್ನು ಏನೇನೋ ಮಾಡೋಕ್ಕೋಗಿ ಅದು ಅವಾಂತರ ಆಗುತ್ತೆ. ಪ್ರೇಕ್ಷಕರು ಒಂದು ನಮ್ಮ ಕನ್ನಡದ ಪ್ರೇಕ್ಷಕರಿದ್ದಾರಲ್ಲ, ನಮಗೆ ರಾಜ್ಕುಮಾರ್ ಅವರು ನೋಡಿ ಹಿಂಗೆ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಅಭಿಮಾನಿ ದೇವರು ಅಂತ ಹೇಳಿದ್ದಾರೆ, ಹಂಗಾಗಿ ಎಲ್ಲ ಅವರಿಂದನೇ ಅಂತ ಹೇಳಿಬಿಟ್ಟಿದ್ದಾರೆ. ಅದೇನಪ್ಪ, ಆದಷ್ಟು ಆರಾಮಾಗಿರಬೇಕು, ವಿನಯ ವಿಧೇಯತೆಯಿಂದ ಇರಬೇಕು ಅಂತ ಅನಿಸುತ್ತೆ. ಹಂಗೆ ಇದ್ದ ಇದ್ದರೆ ಅದು ಒಳ್ಳೇದು ಅಷ್ಟೆ.
Super sir.
ಹಾಂ
ಅಜ್ಞಾತವಾಸಿ ಸಿನಿಮಾ ನಿಮ್ಮ ಲೈಫಲ್ಲಿ ಅಜ್ಞಾತವಾಸ ಏನಾದ್ರು ಇತ್ತ, ಮುಗ್ದಿದೆ ಅಂತ ಅನ್ಸುತ್ತ ಸರ್?
ಅಷ್ಟು ಅಂದರೆ ಇದು ಅಜ್ಞಾತವಾಸ ಅಂದರೆ ನಿಮಗೆ ಮಹಾಭಾರತದ ಲೆಕ್ಕ, ಅದು ಅದು ವೇಷ ಹಾಕ್ಕೋತೀರ, ಗೊತ್ತಾಗಬಾರ್ದು, ಯಾರ ಕೈಗೂ ಸಿಗಾಕೋಬಾರ್ದು.
ಹ್ಮ್ ಹ್ಮ್
ಅದು ಈ ಆ ಸ್ಥಿತಿ ನನಗೆ ಯಾವತ್ತೂ
ಅಂದ್ರೆ ಯಾವ ತರ ಅಂದ್ರೆ ಕಷ್ಟದ ದಿನಗಳು ಆ ತರ.
ಅದು ಅದು ಕಷ್ಟನೇ ಅಂತ ಯಾಕೆ ಅನ್ಕೋತೀರ ಅದನ್ನ? ಈ ಚೆನ್ನಾಗಿ ಎರಡು ಚಿತ್ರಾನ್ನ ಚಿತ್ರಾನ್ನ ತಿಂದ್ಕೊಂಡು ಕಷ್ಟಪಟ್ಟೆ ಅನ್ಕೋತೀರಲ್ಲ, ಅದು ಚಿತ್ರಾನ್ನ ಹೊಟ್ಟೆ ತುಂಬಿಸಿರುತ್ತಲ್ವಾ. ನಿದ್ದೆ ಚಿತ್ರಾನ್ನ ತಿಂದ್ಬಿಟ್ಟು ನಾವು ಕಷ್ಟಪಟ್ವಿ ನಿದ್ದೆ ಮಾಡಿ, ನಿದ್ದೆನೂ ಬಂದಿರುತ್ತೆ, ಏ ಎಬ್ಬರ್ಸೋದು ಎದ್ದಿರಲ್ಲ ನೀವು, ಹಂಗೆ ನಿದ್ದೆ ಮಾಡಿರ್ತೀರ ನೀವು. ಅದನ್ನು ನೀವು ಕಷ್ಟನೇ ಅಂದ್ಕೊಳ್ಳಲ್ಲಪ್ಪ, ಯಾಕೆ ಅಂದ್ಕೋಬೇಕು ಕಷ್ಟ ಅಂದ್ಬಿಟ್ಟಲ್ವ. ಇವಾಗ ಯಾರನ್ನ ಯಾಕೆ ಹೇಳ್ಬೇಕು ನಾವು ಕಷ್ಟ ಅಂತ ಅನ್ ಅದನ್ನು? ಇವಾಗ ಅದನ್ನು ಈ ಕಾಲೇಜಲ್ಲಿ ಓದ್ಬೇಕಾದ್ರೆ ಓದೋದು ಕಷ್ಟ ಅಂದ್ಕೊಂಡ್ರಾಗುತ್ತಾ?
ಹ್ಮ್
ಅಥವಾ ಕಾಲೇಜಿಗೆ ನಡ್ಕೊಂಡು ಹೋಗ್ತಿದ್ವಲ್ಲ, ನಡೆಯೋದು ಕಷ್ಟ ಅಂದರೆ ಕಷ್ಟ ಅಂತ ಅನಿಸುತ್ತಾ? ಅದಾದ್ಮೇಲಿಂದ ಇಲ್ಲ, ಡಿಗ್ರಿ ಮುಗಿಸ್ಕೊಂಡು ರಂಗಾಯಣಕ್ಕೆ ಹೋಗಿ ಸೇರ್ ಸೇರ್ಕೋಬೇಕು ಮುಂಚೆನೆ. ಅದು ಸೇರಿಕೊಂಡು ಅವ್ರು ಹೇಳಿದ್ದೆಲ್ಲ ಮಾಡ ಮಾಡ್ತೀವಲ್ಲ ನಮ್ಗೆ, ಅದು ಮಾಡಿ ಇದು ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ, ಪ್ರಪಂಚ ನೋಡಿ, ನಿಮ್ಮನ್ನು ನೀವೇ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ, ಹೊರಗಿಂದ ಅಬ್ಸರ್ವ್ ಮಾಡಿ, ನಿಮ್ಮನ್ನು ನೀವು ಅಬ್ಸ ಇದನ್ನೆಲ್ಲ ಕಷ್ಟ ಅಂದ್ಕೊಂಡ್ರೆ ಹೆಂಗೆ? ಎಲ್ಲವೂ ಕಲಿಕೆ ಮಾಡಿಕೊಂಡ್ರೆ ಕಷ್ಟ ಅಂತ ಅನ್ಸಲ್ಲ. ಕಷ್ಟ ನಿಜವಾಗ್ಲೂ ಯಾರ್ದು ಕಷ್ಟ ಅನಿಸುತ್ತೆ ಅಂತಂದರೆ, ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ, ಒಂದೊತ್ತಿಗಿಲ್ಲ, ಕಷ್ಟಪಟ್ಟು ರೈತ ಬೆಳಿತಾನೆ, ತಗೊಂಡೋಗಿ ಸುರಿತಾನಲ್ಲ, ತಿಪ್ಪೆಗೆ ಸುರಿಬಿಡ್ತಾನಲ್ಲ ಅವನಿಗೊಂದು. ಇವಾಗ ಬದನೆಕಾಯಿ, ದಾಳಿಂಬೆ, ಟೊಮೊಟೊ ಒಂದು ಒಂದು ರೂಪಾಯಿ ರೇಟ್ ಒಂದು ಬಂದರೆ ಎಂಥ ಸಿಟ್ಟು ಬರುತ್ತೆ ರೀ ಅದು, ಎಂಥ ಕ ಅದು ನಿಜವಾದ ಕಷ್ಟ ಅಲ್ವ.
ಹೌದು ಸರ್.
ಸುರಿದು ಬಿಡ್ತಾರೆ ನಿಮಗೆ ಒಂದು ರೂಪಾಯಿಗೆ, ನಾನು ನಿನ್ಗೆ ಯಾಕೆ ಕೊಡಲಿ ಹೋಗ್ಬಿಟ್ಟು, ನಾನು ತೊಂಬತ್ತು ದಿವಸ ಅದನ್ನು ಬೆಳೆದಿದ್ದೀನಿ, ಒಂದು ರೂಪಾಯಿ ಹೇಳ್ತೀಯಲ್ಲ ಅಂದ್ಬಿಟ್ಟು. ಅದು ನನಗೆ ತುಂಬ ಕಷ್ಟ ಅನ್ಸ ಅನ್ಸುತ್ತೆ. ನಮ್ಮ ಸಿನಿಮಾದವ್ರಿಗಿಂತ ದೊಡ್ಡ ಕಷ್ಟ ಯಾವುದು ಅಂತಂದರೆ ಅವ್ರಿಗೆ ಬೆಲೆನೇ ಇಲ್ಲದೆ ಎಲ್ಲ ಮಾವಿನ ಹಣ್ಣು, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲ ಸುರಿದೋಗ್ಬಿಡ್ತಾರೆ ಕಣ್ರಿ. ಅದು ನನಗೆ ನಿಜವಾಗ್ಲೂ ಮರೀಲಾರ್ದಂಥ ಕಷ್ಟ.
ಬೆಲೆ ಇದ್ದಾಗ ಬೆಳೆ ಇರಲ್ಲ, ಅದೇ ರೈತನ ಪಾಡು.
ಹೌದು.
ಇದ್ರ ಜೊತೆಗೆ ಒಂದಷ್ಟು ಇವಾಗ ರೋಗಗಳು ಶುರುವಾಗ್ಬಿಟ್ಟಿದೆ, ಏನೇನೋ ರೋಗಗಳು. ಎಷ್ಟ್ ವಿಜ್ಞಾನಿಗಳು ಎಷ್ಟೇ ಔಷಧಿಯನ್ನು ಕಂಡು ಹಿಡಿದ್ರು ಕೂಡ ಪ್ರಯೋಜನನೇ ಆಗೋದಿಲ್ಲ. ಇವಾಗ ನೋಡಿ, ಲಾಸ್ಟ್ ಟೈಮು ಜೂನಲ್ಲಿ ಎಂಡಲ್ಲಿ ಮಳೆ ಬಂತು, ಮಳೆ ಇಲ್ಲ ಮಳೆ ಇಲ್ಲ ಅಂತ ಕೂಗಿದ್ರು.
ಹ್ಞೂ
ಆಮೇಲೆ ಯಾವ ರೇಂಜಿಗೆ ಮಳೆ ಬಂತು.
ಹೌದಲ್ಲ, ನಿಮಗೆ ಅದು ಋತುಚಕ್ರ ಎಲ್ಲ ಬದಲಾಗಿ ಕೂತಿದೆಯಲ್ಲ. ಇವಾಗ ನಿಮ್ಮದೇ ಪಶ್ಚಿಮ ಘಟ್ಟದಲ್ಲಿ ನೀವು ನೀವು ಸಿರ್ಸಿಯವರು, ಕಾಡಿನ ಮಧ್ಯೆ ಇದ್ದವರು. ನೀವು ಪಶ್ಚಿಮ ಘಟ್ಟಗಳು ನಿಮ್ದು ಎಂಥ ಕಾಡು ನಿಮ್ಮದು, ಸೂರ್ಯನ ಬೆಳಕೆ ನಿಮಗೆ ಬೀಳ್ತಿರಲಿಲ್ಲ ಅಂಥ ಒಂದು ಕಾಡು.
ಹೌದು
ಇವತ್ತು ಎಷ್ಟು ಖಾಲಿ, ಎಷ್ಟು ಲಕ್ಷಾಂತರ ಎಕರೆ ಖಾಲಿ ಮಾಡಿದ್ದಾರೆ. ನೀವು ಒಂದು ಅಬ್ಸರ್ವ್ ಮಾಡಿದ್ದೀರಾ, ಅಷ್ಟು ದೊಡ್ಡವಾದ ಕಾಡನ್ನ ನೇಚರ್ ತಾನೇ ಬೆಳೆಸ್ಕೊಳ್ಳುತ್ತೆ.
ಹೌದೌದು.
ಮನುಷ್ಯ ಏನಾದರೂ ಗೊಬ್ಬರ ಹಾಕ್ಬಿಟ್ಟು ಯೂರಿಯಾ ಅಷ್ಟಪ್ಪ ಒಂದು ಮರಗಳು ಬೆಳೆಸೋಕ್ಕಾಗುತ್ತಾ? ಆ ಕಾಡನ್ನ ಕ್ರಿಯೇಟ್ ಮಾಡೋಕ್ಕಾಗುತ್ತಾ? ಇದುವರೆಗೂ ನೇಚರ್ಗೆ ಚಾಲೆಂಜ್ ಮಾಡೋಕ್ಕಾಗಿಲ್ಲ ಮನುಷ್ಯ.
ಹ್ಮ್
ಹಾಗೆಲ್ಲ ಹೇಳ್ತೀನಿ ಕೇಳಿ, ನೇಚರ್ ತುಂಬ ಒಳ್ಳೇದು ನೇಚರ್ ಎಲ್ಲ. ಅದು ಅದು ಮನುಷ್ಯನಿಗೆ ಏನೇನು ಬೇಕೋ ಎಲ್ಲವನ್ನು, ಗಾಳಿ, ಬೆಳಕು, ನೀರು ಎಲ್ಲವನ್ನು ಎಲ್ಲವನ್ನು ಯಾವುದೇ ಪಕ್ಷಪಾತ ಮಾಡದೆ ಎಲ್ರಿಗೂ ಕೊಡುತ್ತೆ. ಹೌದಲ್ವಾ?
ಹೌದು. ಇವಾಗ ನಮ್ಗೆ ಶಿರ್ಸಿಲಿದ್ರೆ ಸೆಕೆ ಆಗೋದ್ ನೋಡಿದ್ರೆ ನಿಜವಾಗ್ಲೂ ನಾವು ಉತ್ತರ ಕರ್ನಾಟಕ ಎಲ್ಲಾರು ಇದೀವಾ ಅಥವಾ ಶಿರ್ಸಿಲ್ ಇದೀವಾ ಅಂತ ಡೌಟ್ ಬಂದ್ಬಿಡುತ್ತೆ.
ಅದು ಹ್ಞೂ ಹೌದು ಹೌದೌದು. ಅದು ಅದು ಗೊತ್ತಿಲ್ಲ, ಇತ್ತೀಚೆಗಾಗಿರೋದು ಕರೋನಾ ಆದಮೇಲೆ ಬದಲಾವಣೆ ಆಯಿತಾ, ಏನು ಏನಕ್ಕೆ ಬದಲಾವಣೆ ಆಯಿತೋ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅದು. ಅವನು ಒಂದು ರೀತಿ ಕೋಪ ಮಾಡ್ಕೊಂಡಿದೆ ಅಂತ ಅನಿಸುತ್ತೆ ನಮಗೆ ಪ್ರಕೃತಿ.
ಅದಂತೂ ಹೌದು, ಆಗಿರ್ಬೋದು.
ನಿಮ್ಗೆ ಒಂದು ಸರಿ ಸುನಾಮಿ ಬರುತ್ತೆ, ಮತ್ತಿನ್ನೊಂದೆಲ್ಲೋ ಏನೋ ಎಂಥದೋ ಇದಾಗುತ್ತೆ, ಈ ಒಂದು ಸರಿ ಪ್ರವಾಹ ಬರುತ್ತೆ, ಇನ್ನೊಂದು ಸರಿ ಬಿಸಿಲು ಜಾಸ್ತಿ ಆಗ್ತಿದೆ. ಗೊತ್ತಿಲ್ಲಪ್ಪ ಯಾಕೆ ಯಾವ್ದು ಹೆಂಗೆ ತಣ್ಣಗೆ ಮಾಡ್ಕೊಳತ್ತೋ ಗೊತ್ತಿಲ್ಲ.
ಹೌದು ಸರ್, ಹೌದು ಸರ್. ಈ ಸಿನಿಮಾದ ಕತೆ ಬಗ್ಗೆ ಹೇಳಿ ಸರ್, ನಿಮ್ಗೆ ಯಾವ ಕತೆ ಇಷ್ಟ ಆಯ್ತು ಅಂತ.
ಹಂಗೆ ನೀವು ಪೂರ್ತಿ ಕತೆ ಇದೇನಪ್ಪ ಹಿಂಗೆ ಕೇಳ್ಬಿಟ್ರು ಅಂತ ನಾನು
ಇಲ್ಲ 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 sir, one line one line.
ಒಂದು ಈಗ ನಿಮ್ಗೆ ಒಟ್ಟು ಅದು ಸಿಟಿ ಆಗ್ಬೋದು, ಹಳ್ಳಿ ಆಗ್ಬೋದು, ಸಾವು ಒಂದು ಒಂದು ರೀತಿ ನಾರ್ಮಲ್ ಸಾವುಗಳಿಗೆ ಹೋದ್ನಂತೆ ಅಂತಾರೆ. ಈ ಕೊಂದು ಕೊಂದುಬಿಟ್ನಂತೆ ಅಂತಂದರೆ ಅದು ಕುತೂಹಲ ಜಾಸ್ತಿ ಆಗುತ್ತಲ್ಲ. ಆ ಥರದ್ದಲ್ಲಿ ಇದು ಹೌದು, ಒಂದು ಕೊಲೆ ಆಗುತ್ತೆ. ಅದು ಯಾಕೆ ಅದು ಅಷ್ಟೊಂದು ಶೇಪುಗಳನ್ನು ತಗೊಳುತ್ತೆ, ಅದು ಯಾಕೆ ಅಷ್ಟೊಂದು ಹೆಂಗೆ ಅದು ಕೊಲೆ ಕೊನೆಗೆ ಕೊಲೆಗಾರ ಸಿಗ್ತಾನ, ಅದು ಹೆಂಗೆ ಮಾಡ್ದ, ಯಾರು ಇವ್ರು ಕೊಂದ್ರ, ಬುಡಕ್ಕೆ ಕೊಂದ, ಒಂದು ಹೆಂಗ್ಸ್ ಕೊಂದ್ಲ, ನಾನು ಇವರೇ ಪೊಲೀಸ್ನವರೇ ಕೊಂದ್ಬಿಟ್ರ ಅವ್ರನ್ನ, ಯಾರು ಕೊಂದರು, ಹಿಂಗಾಗುತ್ತಾ, ಈ ಥರ ಇರುತ್ತಾ, ಈ ಥರದೊಂದಷ್ಟು ಪ್ರಶ್ನೆಗಳು ಉಟ್ಕೊಳ್ತಾ ಹೋಗ್ತದೆ ಅಜ್ಞಾತವಾಸಿ.
ಹ್ಮ್
ಅದಕ್ಕೆ ಅದಕ್ಕೆ ಟೈಟ್ಲ್ ಯಾಕೆ ಅಜ್ಞಾತವಾಸಿ ಅಂತಂದರೆ, ಒಂದು ಆಗಿದ್ದನ್ನು ಹಂಗಷ್ಟು ಸಲೀಸಾಗಿ ಮರೆಯೋಕ್ಕಾಗಲ್ಲ.
ಅದು ಬಿಡಲ್ಲ, ಅದು ಅದು ದೃಶ್ಯ ಕೊನೆಗೂ. ಈ ಕೊಲೆ ಅನ್ನೋದು ಅದು ದೃಶ್ಯ, ಅದು ಬಿಡಲ್ಲ, ಅಷ್ಟು ಸ್ವಲ್ಪ ಸುಲಭಕ್ಕೆ ಬಿಡಲ್ಲ. ನೀವೆಲ್ಲೇ ಅಡ್ಕೊಳ್ಳಿ, ಅದು ನೀವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದನ್ನು ಅದನ್ನು ತುಂಬ ಇಂಟೆನ್ಸಿವ್ ಆಗಿ, ತುಂಬ ಇಂಟ್ರೆಸ್ಟಿಂಗಾಗಿ, ಅದು ಸಿನಿಮಾ ಶುರುವಾಗ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಅದು ಶುರುವಾಗುತ್ತೆ. ಒಂದು ಸಹಜವಾದ ಯಾವುದೋ ಒಬ್ಬ ದೊಡ್ಡ ಮನುಷ್ಯ ಆ ಪರಿಸರದಲ್ಲಿ ನಿಮ್ಗೆ ಗೊತ್ತಲ್ಲ, ಜನ ಕಮ್ಮಿ, ಕೆಲಸ ಮಾಡ್ಕೊಂಡು ಎಲ್ಲೆಲ್ಲ ಇರ್ತಾರೆ ಮಲೆನಾಡು ಕಡೆಗೆ, ನಿಮ್ಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಗೊತ್ತಿದೆ. ಅದು ಅಲ್ಲೊಂದು ಇಲ್ಲೊಂದು ಮನೆಗಳು, ದೂರ ದೂರದಲ್ಲಿ ಮನೆಗಳಲ್ಲಿ ಇಲ್ಲೊಂದು ಮನೆ ಅಲ್ಲೊಂದು ಮನೆ ಅಲ್ಲೊಂದು ಮನೆ, ಸುಮ್ಮನೆ ಒಂದು ಕೂಗಿನಿಂದ ಎಲ್ಲನೂ ಕನ್ವೆ ಮಾಡಿಬಿಡ್ತೀರ ಅಲ್ವಾ?
ಹೌದು. ಹ್ಮ್ ಹ್ಮ್ ಹೌದು.
ಬಾ ಹೋಗು ಆಯಿತು, ನಾ ಇನ್ನು ಸ್ವಲ್ಪ ಬಿಟ್ಟು ಬರ್ತೀನಿ, ಎಲ್ಲವನ್ನೂ ಒಂದು ಒಂದು ಕೂಗಿನಿಂದ ಅಷ್ಟು ಚೆನ್ನಾಗಿ. ಯಾಕಂದರೆ ಅದು ಆ ಪರಿಸರ ಜೊತೆ ನೀವು ಹಂಗೆ ಅಂದ್ಕೊಂಡಿರ್ತೀರ. ಅಂಥ ಕಡೆ ಯಾರೋ ಮನುಷ್ಯಂಗೆ ಹೋಗ್ಬಿಟ್ನಪ್ಪ ಅಂತಾರೆ. ಅಯ್ಯಯ್ಯೋ ಹೌದೇನಯ್ಯ, ಎಂಥ ಒಳ್ಳೆ ಮನುಷ್ಯನಪ್ಪ, ನಡಿ ಹೋಗ್ಬಿಟ್ನು, ಕೊನೆ ಸಲ ನೋಡ್ಕೊಂಬರೋಣ ಅಂತ ಹೋದವರು ಅಲ್ಲಿ ಹುಟ್ಟದ್ ನೋಡಿ ಅದೇ, ಏ ಇಲ್ಲ ಇದು ಸಹಜವಾದ ಸಾವಲ್ಲ, ಇದು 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 ಕೊಲೆ ಇದು ಅಂತ. ಅಲ್ಲಿಂದ ಶುರುವಾಗುತ್ತೆ ಓಟ. ಯಾರು ಮಾಡಿದ್ರು, ಹೆಂಗೆ ಮಾಡಿದ್ರು, ಯಾಕೆ ಕೊಲೆ ಆದ, ಎಷ್ಟೆಲ್ಲ ತಲೆ ಉಪಯೋಗಿಸಿದ್ರು, ಯಾವುದರಿಂದ ಕೊಂದರು, ಯಾಕೆ ಕೊಂದರು, ಹಿಂಗೆ ಎಷ್ಟು ಜನ ಕೊಂದಿದ್ದಾರೆ, ಇದೇ ಮೊದಲ, ಇದೆಲ್ಲ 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 ಬಿಚ್ಕೊಳ್ತಾ ಹೋಗ್ತದೆ, ನೋಡಿಸ್ತಾ ಹೋಗ್ತದೆ. ಅದರದ್ದು ಜೊತೆಗೆ ನಾವು ಹೇಳಿದ್ವಲ್ಲ ಇಪ್ಪತ್ತೈದು ಮೂವತ್ತು ವರ್ಷದ ಒಂದು ಕೊಲೆ ಆಗಿಲ್ಲ ಅಂತ, ಅದಕ್ಕೆ ಹೆಂಗೆ ರಿಲೇಟ್ ಆಗುತ್ತೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.